ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನರಾಶಿ ಜಾತಕರಿಗೆ ರಾಹು ಕೇತು ಸಂಚಾರ ಫಲ. ನೀವು ಮೀನ ರಾಶಿ ಅಥವಾ ಮೀನ ಲಗ್ನ ಆಗಿದ್ರು ಕೂಡ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಮೀನ ಲಗ್ನ ಅಥವಾ ಮೀನ ರಾಶಿಯರ ಮೇಲೆ ರಾಹು ಕೇತು ಸಂಚಾರ ಫಲ. ನಿಮ್ಮ ಜನ್ಮ ರಾಶಿಯಲ್ಲಿ ಈಗ 1.5 ವರ್ಷದಿಂದ ರಾಹು ಸಂಚಾರ ಆಗ್ತಾ ಇದ್ದ. ಮಾನಸಿಕವಾಗಿ ನಿಮ್ಗೆ ಸಿಕ್ಕಾಪಟ್ಟೆ ಒತ್ತಡ. ಅದರಲ್ಲಿ ಈಗ ಜನ್ಮ ಶನಿ ಬೇರೆ ಮೀನರಾಶಿಯವರಿಗೆ ಸಾಡೆ ಸಾತಿ ಎಫೆಕ್ಟ್ ಇದ್ದು, ರಾಹು ಬೇರೆ ಈಗ ನಿಮ್ಮ ಜನ್ಮ ರಾಶಿಯನ್ನ ಬಿಟ್ಟು ಅಪ್ರದಕ್ಷಿಣಾಕಾರವಾಗಿ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಕುಂಭ ರಾಶಿಗೆ ಸಂಚಾರ ಆಗ್ತಾನೆ. ಯಾವತ್ತು? 18 ಮೇ 2025 ಸಾಯಂಕಾಲ 5:08 ರಾಹು ಮೀನರಾಶಿಯಿಂದ ನಿಮ್ಮ ಜನ್ಮ ರಾಶಿ ಅಥವಾ ಜನ್ಮ ಲಗ್ನದಿಂದ ಕುಂಭ ರಾಶಿಗೆ ರಾಹು ಸಂಚಾರ. ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಕೇತು ಸಂಚಾರ. ಸೊ ನಿಮ್ಮ ಮೇಲೆ ಏನ್ ಎಫೆಕ್ಟ್ ಆಗುತ್ತೆ ಮೀನರಾಶಿ ಮೀನ ಲಗ್ನದವ್ರಿಗೆ ಅನ್ನುವಂಥ ವಿಷಯವನ್ನ ತಿಳಿಸ್ಕೊಡ್ತೀನಿ. ನೀವು ನನ್ನ ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ತಲಿರೋಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ. ಜ್ಯೋತಿ ಅಂದ್ರೆ ಬೆಳಕು, ಶ ಅಂದ್ರೆ ನಾಲೆಜ್, ನಾಲೆಜ್ ಆಫ್ ಲೈಟ್ ಅಂತ ಕರಿತೀವಿ ಜ್ಯೋತಿಷ್ಯವನ್ನ. ರಾಹು ಕೇತುಗಳು ಅಂದ್ರೆ ಛಾಯಾಗ್ರಹಗಳು. 18 ವರ್ಷಕ್ಕೆ ಒಂದ್ಸಲ ಒಂದು ರಾಶಿಗೆ ಪ್ರವೇಶ ಆಗ್ತಾರೆ. ಒಂದು ಬಚಕ್ರ ಸಂಚಾರ ಆಗಕ್ಕೆ 18 ವರ್ಷ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗ್ಬೇಕಾದ್ರೆ 1.5 ವರ್ಷ. ಇವರು ಛಾಯಾಗ್ರಹಗಳು. ರಾಹು ಕೇತುವನ್ನೇ ಗ್ರಹಣಗಳು ಸಂಭವಿಸುವಂತೆ ಮಾಡುವಂತಹ ಗ್ರಹಗಳು. ನಾವ್ ಯಾವಾಗ್ಲೂ ಹೇಳ್ತಾ ಇರ್ತೀವಿ ನಿಮ್ಗೆ, ರಾಹುಗ್ರಸ್ತ ಸೂರ್ಯಗ್ರಹಣ, ಕೇತುಗ್ರಸ್ತ ಚಂದ್ರಗ್ರಹಣ, ಈ ತರ ಕೇತು ರಾಹು ಇವರೆಲ್ಲ ಗ್ರಹಣಗಳನ್ನೇ ತರುವಂತಹ ಶಕ್ತಿಶಾಲಿ ಗ್ರಹಗಳು. ಗ್ರಾಹಿ ಕರ್ಮ ಫಲದಾತಃ, ನಾವೇನು ಕರ್ಮಗಳನ್ನ ಮಾಡಿರ್ತೀವಿ ಹಿಂದಿನ ಜನ್ಮದಲ್ಲಿ ಅದರ ತಕ್ಕಂತೆ ಫಲಗಳನ್ನ ಕೊಡುವಂತವರು ಗ್ರಹಗಳು. ಹಾಗಾದ್ರೆ ರಾಹು ನಿಮ್ಮ ಜನ್ಮ ರಾಶಿ ಜನ್ಮ ಲಗ್ನಕ್ಕೆ 12ನೇ ಮನೆಗೆ ರಾಹು ಸಂಚಾರ ಮತ್ತೆ 6ನೇ ಮನೆಗೆ ಕೇತು ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಏನು ಫಲಾನುಫಲ, ಈ ಛಾಯಾಗ್ರಹಗಳು ಕಣ್ಣಿಗೆ ಕಾಣದೇ ಇರುವಂತಹ ಗ್ರಹಗಳು ಏನು ಫಲವನ್ನ ಕೊಡ್ತಾರೆ? ಯಾಕೆಂದ್ರೆ 12ನೇ ಮನೆ ನಿಮ್ಮ ಜಾತಕದಲ್ಲಿ ರಾಹು ಚೆನ್ನಾಗಿದ್ಬಿಟ್ರೆ ಒಳ್ಳೆ ಬೆಡ್ ಕಂಫರ್ಟ್ ಅನ್ನ ಕೊಡ್ತಾನೆ.
ಆಸೆ ಆಕಾಂಕ್ಷೆಗಳು ಹೆಚ್ಚು ಮಾಡ್ತಾನೆ. ಇನ್ನು ಕೆಲವರಿಗೆ ಲೈಂಗಿಕ ಸಂತೃಪ್ತಿ ಆಗೋದಿಲ್ಲ, ಇನ್ನು ಬೇಕು ಅನಿಸ್ಬೋದು. ಯಾಕೆಂದ್ರೆ ರಾಹು 12ನೇ ಮನೆ ಸಂಚಾರ ಆಗ್ತಾ ಇರ್ಬೇಕಾದ್ರೆ ಕೆಲವರಿಗೆ ಜಾತಕ ಚೆನ್ನಾಗಿಲ್ದೇ ಇದ್ರೆ ದುರಾದೃಷ್ಟ ಕೂಡ ಕಾಡ್ಬೋದು. ಕೆಲವರು ಜನ್ಮ ಸ್ಥಳವನ್ನ ಬಿಡುವಂತಹ ಪರಿಸ್ಥಿತಿ ಉಂಟಾಗ್ಬೋದು. ರಕ್ತ ಸಂಬಂಧಿಗಳಿಗೆ ವ್ಯಾಧಿಗಳು ಉಂಟಾಗ್ಬೋದು. ಕೆಲವರಿಗೆ ಆಸ್ತಿ ನಷ್ಟ, ಎಲ್ಲಾ ರೀತಿಯಲ್ಲೂ ಸೋಲು ಉಂಟಾಗುವಂಥದ್ದು, ಜನರಿಂದ ಭಯ, ಧನ ನಷ್ಟ ಕೂಡ ಆಗುತ್ತೆ, ದುಃಖ ಮತ್ತು ಕಷ್ಟಗಳು ಉಂಟಾಗುವಂಥದ್ದು, ಕಾಲುಗಳಲ್ಲಿ ಮೂಳೆ ಮುರಿತ, ಮಂಡಿ ನೋವು, ಈ ತರ ಸಮಸ್ಯೆಗಳನ್ನ ಮೀನರಾಶಿ ಅಥವಾ ಮೀನ ಲಗ್ನದವರು ಅನುಭವಿಸುವ ಸಾಧ್ಯತೆ ಇದೆ. ಬಹಳ ಬಹಳ ಎಚ್ಚರ. ಇದಾಗ್ಲಿ ಅಂತ ನಾನು ಖಂಡಿತವಾಗ್ಲೂ ಬಯಸ್ತಿಲ್ಲ, ನಿಮ್ಗೆ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಭಾವನೆ. ಈ ತರ ಆಗುವ ಸಾಧ್ಯತೆ ಯಾರು ಕೊಡೋರು ತೊಂದ್ರೆ? ರಾಹು 12ನೇ ಮನೇಲಿ ಬಂದಾಗ ಕೊಡುವಂತಹ ಸಾಧ್ಯತೆಗಳು. ಹಾಗಾದ್ರೆ ರಾಹು ನಿಮ್ಮ ಜನ್ಮ ರಾಶಿಯಿಂದ ಚತುರ್ಥ ಭಾವವನ್ನ ನೋಡ್ತಾ ಇರೋದ್ರಿಂದ ನಿಮ್ಮ ಜಾತಕದಲ್ಲಿ ರಾಹು ಚೆನ್ನಾಗಿದ್ರೆ ಮನೆ ಮೇಲೆ ಮನೆ ಕಟ್ತೀರಿ, ಇಲ್ಲ ಅಂದ್ರೆ ಮನೆಯನ್ನ ಕಳ್ಕೊಳ್ಬೋದು, ವಾಹನಗಳ ಅಪಘಾತಗಳಾಗ್ಬೋದು, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಕೂಡ ಆಗುವ ಸಾಧ್ಯತೆಗಳಿದೆ. ಅಷ್ಟಮ ಭಾವವನ್ನ ರಾಹು ದೃಷ್ಟಿಸ್ತಾನೆ. ರಾಹುಗೆ ದೃಷ್ಟಿ ಇದೆ, ಕೇತುಗೆ ದೃಷ್ಟಿ ಇಲ್ಲ ಅಂತ ಚರ್ಚೆ ನಡೀತಾ ಇರ್ಬೇಕಾದ್ರೆ ರಾಹು ಅಷ್ಟಮ ಭಾವ ಅಂದಾಗ ಆಯುಷ್ಯ ಭಾವ, ದೊಡ್ಡ ದೊಡ್ಡ ರಸ್ತೆಗಳಲ್ಲಿ ಓಡಾಡ್ಬೇಕಾದ್ರೆ ಆಯುಷ್ಯಗೂ ಕೂಡ ಕೆಲವರಿಗೆ ಕಂಟಕ ಉಂಟಾಗುತ್ತೆ, ನಿಮ್ಗೆಲ್ಲರಿಗೂ ಅಂತಲ್ಲ. ಅದಕ್ಕೆ ನಿಮ್ಮ ದಶಾಭುಕ್ತಿ, ನಿಮ್ಮ ಜಾತಕ ಇದೆಲ್ಲ ಕೂಡ ಬಹಳ ಪ್ರಾಮುಖ್ಯತೆಯಾಗಿರುತ್ತೆ. ಹಾಗಾದ್ರೆ ಕೇತು ಆರನೇ ಮನೇಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಮೀನರಾಶಿ ಅಥವಾ ಮೀನ ಲಗ್ನದವ್ರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಷಯವನ್ನು ಕೂಡ ತಿಳಿಸ್ತೀನಿ. ಸಿಂಹ ರಾಶಿ ನಿಮಗೆ ಆರನೇ ಮನೆ. ಆಗ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಅಪಘಾತಗಳಿಂದ ಅಪಾಯ ಕಾದಿದೆ, ಗಾಯಗಳಾಗ್ಬಿಡ್ಬೋದು, ಆಪರೇಷನ್ ಮಾಡಿ ಶಸ್ತ್ರಚಿಕಿತ್ಸೆಗಳನ್ನ ಮಾಡಿಸ್ಕೊಂಡು ತೊಂದರೆಗಳ ಅನುಭವಿಸ್ಬೋದು, ರಕ್ತ ನಷ್ಟ ಆಗುವ ಸಾಧ್ಯತೆ ಇದೆ, ಧನಬಾಧೆ, ಸಾಲಗಳು ತೀರುತ್ತಾ, ಅದು ಕೂಡ ಕ್ವಶನ್ ಮಾರ್ಕ್, ಸಾಲಗಳಿಂದ ತೊಂದರೆ. ಆಧ್ಯಾತ್ಮಿಕ ಜ್ಞಾನವನ್ನ ಪಡೀರಿ, ಇಲ್ಲಾಂದ್ರೆ ವಾಯು ಸಂಬಂಧಪಟ್ಟಂತಹ ವ್ಯಾಧಿಗಳು, ವ್ಯಾಜ್ಯಗಳು, ಕಲಹಗಳು ಇವೆಲ್ಲ ಉಂಟಾಗುತ್ತೆ ಮೀನರಾಶಿ ಜಾತಕರಿಗೆ. ಮೀನ ಲಗ್ನದಲ್ಲಿ ನೀವು ಜನಿಸಿದ್ರೆ ಶೇಷನಾಗ ಕಾಲಸರ್ಪ ದೋಷ ಉಂಟಾಗುತ್ತೆ. ಮೀನ ರಾಶಿಯವರಿಗಿಂತ ಮೀನ ಲಗ್ನದವರಿಗೆ ಇದರ ಪ್ರಭಾವ ಜಾಸ್ತಿ. ಈ ಶೇಷನಾಗ ಕಾಲಸರ್ಪ ದೋಷ ಯಾಕಂದ್ರೆ ರಾಹು ಕೇತುಗಳು ಅಂದ್ರೇನೆ ಹಾವಿನ ತಲೆ ಮತ್ತು ಹಾವಿನ ಬಾಲ. ತಲೆ ಭಾಗ ಬೇರೆ, ಬಾಲ ಬೇರೆ. ಯಾಕೆ ವಿಷ್ಣು ಸುದರ್ಶನ ಚಕ್ರದಿಂದ ಕಟ್ ಮಾಡಿದಕ್ಕೆ ತಲೆನೇ ಬೇರೆ ಆಯ್ತು, ಬಾಲನೆ ಬೇರೆ ಆಯ್ತು ಅಂತ ಪುರಾಣಗಳಲ್ಲಿ ನಾವು ನೋಡ್ಬೋದು.
ಸಮುದ್ರ ಮಂಥನದಲ್ಲಿ ದೇವತೆಗಳು ಅಮೃತವನ್ನು ಕುಡಿಬೇಕಾದ್ರೆ ರಾಕ್ಷಸನು ಕೂಡ ದೇವತಾ ರೂಪದಲ್ಲಿ ಕುಡಿದಾಗ ಅವನು ಅಮರನಾಗ್ಬಿಡ್ತಾನೆ. ತಲೆ ಕತ್ತರಿಸೋದ್ರಿಂದ ರಾಹು ಆಗ್ತಾನೆ, ಕೆಳಗಡೆ ಇರುವಂತಹ ಶರೀರ ಭಾಗ ಬಾಲ ಆಗುತ್ತೆ. ತಪ್ಪನ್ನು ಒಪ್ಕೊಂಡಿದ್ರಿಂದ ಅವರು ಗ್ರಹಗತಿಗಳಾಗಿ ಗ್ರಾಹಿ ಕರ್ಮ ಫಲದಾತಃ, ಮನುಷ್ಯ ಮಾಡುವಂತಹ ಕರ್ಮಗಳಿಗೆ ಫಲವನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ತಿಳ್ಕೋಬೇಕು. ಹಾಗಾದ್ರೆ ಈ ತರ ಶೇಷನಾಗ ಕಾಲಸರ್ಪದೋಷ ಉಂಟಾಗೋದ್ರಿಂದ ನೀವು ಯಾವುದೇ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ನಿಮ್ಮ ಆದಾಯಕ್ಕಿಂತ ಹೆಚ್ಚು ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಕೋರ್ಟ್ ವಿಷಯದಲ್ಲಿ ವಿವಾದಗಳು ಉಂಟಾಗುವಂಥದ್ದು, ಆ ಥರ ಒಂದಲ್ಲ ಒಂದು ಸಮಸ್ಯೆಯನ್ನ ಎದುರಿಸಬೇಕಾಗುವಂತಹ ಸಾಧ್ಯತೆಗಳಿದೆ. ಹಾಗಾದ್ರೆ ಶೇಷನಾಗ ಕಾಲಸರ್ಪ ದೋಷ ಯಾರಿಗುಂಟಾಗುತ್ತೆ, ಅದಕ್ಕೆ ಏನ್ ಪರಿಹಾರ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಶೇಷನಾಗ ಕಾಲಸರ್ಪ ದೋಷ ನಿಮ್ಮ ಬದುಕನ್ನ ದುಸ್ತರವನ್ನವಾಗಿ, ಕಷ್ಟಕರವಾಗಿ ಮಾಡುತ್ತೆ. ಯಾವುದೂ ಸುಲಭವಾಗಿ ನಿಮಗೆ ದಕ್ಕೋದಿಲ್ಲ, ಎಲ್ಲದಕ್ಕೂ ಕಷ್ಟ. ವಯಸ್ಸಾದಂತೆ ನಿಮಗೇನೋ ವಯಸ್ಸು ಜಾಸ್ತಿ ಆಗ್ತಾ ಇದ್ರೆ ಅನೇಕ ಬಗೆಯ ಶರೀರದ ಸಮಸ್ಯೆಗಳು ಉಂಟಾಗುತ್ತೆ. ತಾವು ಸಾಕಿ ಸಲಹಿದವರೇ ಚಿಕ್ಕಂದಿನಿಂದ ತಮ್ಮೊಂದಿಗೆ ಒಡನಾಡಿದ ಸ್ನೇಹಿತರನ್ನು ಮರೆಯುವ ಸ್ವಭಾವ ಮರೆಯುವಂತೆ ಆಗ್ಬೋದು, ದೂರ ಆಗುವ ಸಾಧ್ಯತೆಗಳಿದೆ. ಹಾಗಾದ್ರೆ ಈ ತರ ಶೇಷನಾಗ ಕಾಲಸರ್ಪ ದೋಷ ಮೀನ ಲಗ್ನದವ್ರಿಗೆ ಅಥವಾ ಮೀನರಾಶಿಯವರಿಗೆ ಉಂಟಾಗ್ತಿರೋದ್ರಿಂದ ಶ್ರೀ ಮಹಾಗಣಪತಿಯನ್ನ ಅನುದಿನವೂ ಪೂಜಿಸಿ ಪ್ರಾರ್ಥಿಸಬೇಕು. ಕಷ್ಟ ಪರಂಪರೆಗಳಿಂದ ದೂರ ಆಗ್ತೀರಿ. ಪ್ರತಿನಿತ್ಯ ಗಣಪತಿ ಅಷ್ಟೋತ್ತರ, ಅಥರ್ವ ಶೀರ್ಷ ಮಂತ್ರವನ್ನ ಹೇಳುತ್ತಾ ಗಣಪತಿಗೆ ಗರಿಕೆಯನ್ನರ್ಪಿಸಿ ಬೆಲ್ಲದಾರತಿಯನ್ನ ಮಾಡಬೇಕು. ಯಾರ್ಯಾರು ಮೀನರಾಶಿ ಮೀನ ಲಗ್ನ ಜಾತಕರಿದ್ದೀರಿ, ಶಿವನಿಗೆ ನಮ್ಮೆಲ್ಲ ಆತ್ಮಗಳ ತಂದೆ ಪರಮಾತ್ಮ ಆಗಿರೋದ್ರಿಂದ ಶಿವನಿಗೆ ಓಂ ಪರಮಾತ್ಮನೇ ನಮಃ ಅನ್ನುವಂತಹ ಮಂತ್ರ ಜಪ ಮಾಡ್ತಾ ಹಸುವಿನ ಹಾಲಿನಿಂದ ಕ್ಷೀರಾಭಿಷೇಕ ಮಾಡಿಸಿ ರಾಹು ಕೇತುಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮಗೆ ಕಡಿಮೆ ಆಗತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಉತ್ತಮ ಆರೋಗ್ಯ ಸಿಕ್ಲಿ, ನಿಮ್ಮ ಜೀವನದಲ್ಲಿ ನಿಮಗೆ ಶಾಂತಿ ಸುಖ, ನಿಮ್ಮ ಜೀವನ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.